Hi all, welcome to LR's View channel. ಇವತ್ತು ನಾನು ಹಾಗಲಕಾಯಿ ಚಿಪ್ಸ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದನ್ನು 1 ಮಂತ್ ಕೂಡ ಆರಾಮಾಗಿ ಇಟ್ಕೊಂಡು ನೀವು ತಿನ್ಬೋದು, ಅಷ್ಟೇ ಕ್ರಂಚಿಯಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾನು ಹಾಗಲಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ಹಾಗಲಕಾಯಿನ ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ತೊಳೆದು ಇಟ್ಕೊಬೇಕಾಗತ್ತೆ. ನಂತರ ಇದನ್ನು ಕಟ್ ಮಾಡುವಾಗಲೂ ಕೂಡ ಮೇಯ್ನಾಗಿ ನಾವು ಅದನ್ನು ಹೇಗೆ ಕಟ್ ಮಾಡ್ಕೊಬೇಕು ಅನ್ನೋದನ್ನ ನೋಡ್ಕೊಬೇಕಾಗತ್ತೆ. ಚಿಪ್ಸ್ ಮಾಡುವಾಗ ನೋಡಿ, ಎರಡು ಸೈಡು ಕೂಡ ಕ್ಲೀನ್ ಮಾಡ್ಕೊಬೇಕು. ಮತ್ತು ಒಳಗಡೆ ಇರೋ ಬೀಜನ ಕೂಡ ನೀಟಾಗಿ ನಾವು ತೆಕ್ಕೊಬೇಕಾಗತ್ತೆ. ಸ್ವಲ್ಪನೂ ಕೂಡ ಸೀಡ್ಸ್ ಇರಬಾರ್ದು. ಸೀಡ್ಸ್ ಇದ್ರೂ ಅದು ಸ್ವಲ್ಪ ಕಹಿ ಬರೋದು ಇರುತ್ತಲ್ವ, ಸೊ ತುಂಬ ಜನಕ್ಕೆ ಅದು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಈ ಸೈಜಲ್ಲಿ ನಾವು ಕಟ್ ಮಾಡ್ಕೊಬೇಕಾಗತ್ತೆ. ಆದಷ್ಟು ಹಾಗಲಕಾಯಿನ ತುಂಬ ತೆಳ್ಳಗೆ ಕಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಚಿಪ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಹಾಗಲಕಾಯಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ರಕ್ತದಲ್ಲಿರುವಂತಹ ಸಕ್ಕರೆ ಅಂಶನೂ ಕೂಡ ಕಡಿಮೆ ಮಾಡುವಂತಹ ಶಕ್ತಿ ಈ ಹಾಗಲಕಾಯಿಗಿದೆ. ಮತ್ತು ರಕ್ತದೊತ್ತಡ ಆಗಿರ್ಬೋದು, ಅಲರ್ಜಿ ಆಗಿರ್ಬೋದು, ಎಲ್ಲನೂ ಕೂಡ ಕಡಿಮೆ ಮಾಡುತ್ತೆ. ಇದರಲ್ಲಿ ಮೆಗ್ನೀಷಿಯಮ್ ಹೆಚ್ಚಾಗಿದೆ, ರಂಜಕ ಇರೋದ್ರಿಂದ ನಮಗೆ ತುಂಬ ಒಳ್ಳೆಯ ವಿಟಮಿನ್ಸ್ ಕೂಡ ಸಿಗುತ್ತೆ ಅಲ್ವಾ. ಮಿನರಲ್ಸ್ ವಿಟಮಿನ್ಸ್ ಕೂಡ ಇದರಲ್ಲಿ ಸಿಗೋದ್ರಿಂದ ಹಾಗಲಕಾಯಿ ಕಹಿ ಇರ್ಬೋದು, ಆದರೆ ನಮ್ಮ ದೇಹಕ್ಕೆ ಅಂತೂ ತುಂಬಾ ಒಳ್ಳೆಯದು. ನೋಡಿ, ಕಟ್ ಮಾಡುವಾಗ ಈ ಥರ ತೆಳುಗೆ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡೋದ್ರಿಂದ ನಿಮಗೆ 1 ಮಂತ್ ಆದರೂ ಆರಾಮಾಗಿ ಇಟ್ಕೊಬೋದು. ಅದು ಮಧ್ಯ ಮಧ್ಯ ಮೆತ್ತಗಾಗೋದಾಗಲಿ ಅಥವಾ ಸಾಫ್ಟಾಗಿರೋದು ಆ ಥರ ಆಗೋದಿಲ್ಲ. ನೋಡಿ, ಈ ರೀತಿಯಲ್ಲಿ ನಾನು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಕಟ್ ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾನು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಾಗಲಕಾಯಿನ ಹಾಕ್ಕೋತಾ ಇದ್ದೀನಿ. ನನಗೆ ತುಂಬ ಕಹಿ ಬೇಡ ಅನ್ನೋರು ಈ ಮೆಥಡನ್ನ ಫಾಲೋ ಮಾಡಿ, ಅಥವಾ ಕಹಿ ಇದ್ದರೂ ಓಕೆ ಅಂತ ಹೇಳೋರು ನೀವು ಹಾಗೇ ನೀವು ಯೂಸ್ ಮಾಡ್ಕೊಬೋದು. ನಾನು ಇದನ್ನು 10 ನಿಮಿಷ ನೀರಲ್ಲಿ ನೆನೆಸ್ಕೊತಾ ಇದ್ದೀನಿ. ನೋಡಿದ್ರಲ್ವ, ನೀರೆಲ್ಲ ಗ್ರೀನ್ ಕಲರ್ ಆಗಿದೆ, ಅದರಲ್ಲಿರೋ ಕಹಿ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಅದರಿಂದ ನಾನು ಈ ರೀತಿಯಲ್ಲಿ ಮಾಡ್ಕೊತೀನಿ. ನಿಮಗಿದು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಬೋದು, ಹಾಗೆ ಡೈರೆಕ್ಟಾಗೂ ಕೂಡ ಮಾಡ್ಕೊಬೋದು. ಈ ರೀತಿ ಮಾಡೋದ್ರಿಂದ ಮಕ್ಕಳು ಕೂಡ ಇದನ್ನು ಆರಾಮಾಗಿ ತಿನ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ನೀರನ್ನೆಲ್ಲ ನೀಟಾಗಿ ಡ್ರೈನ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪನೂ ಕೂಡ ನೀರಿರಬಾರ್ದು. ನೆಕ್ಸ್ಟ್ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಧನಿಯಾ ಪೌಡರ್ನ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕೋತಾ ಇದ್ದೀನಿ. ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಬೇಕು. ಫಸ್ಟು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಇದನ್ನು ಕಲಸುವಾಗ ಮೇಯ್ನಾಗಿ ನಾವು ಸಾಫ್ಟಾಗಿ ಕಲಿಸ್ಬೇಕು. ತುಂಬ ಹಾರ್ಡಾಗಿ ಕಲ್ಸೋಕೆ ಹೋದರೆ ನಿಮಗೆ ಎಲ್ಲ ಹಾಗಲಕಾಯಿನೂ ಕೂಡ ಪೀಸ್ ಆಗಿಬಿಡುತ್ತೆ. ಸೊ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀವು ಸಾಫ್ಟ್ ಸಾಫ್ಟಾಗಿ ಕಲಿಸ್ಕೊಬೇಕಾಗುತ್ತೆ. ಇವಾಗ ನೋಡಿ, ಈ ರೀತಿಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಬೇಕು. ಹಾಗೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಕೂಡ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನು ಮೈದಾ ಹಿಟ್ಟನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಇಷ್ಟನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ನಿಮಗೆ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೋಬೇಕು ಅಂತ ಏನಿಲ್ಲ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀರಾ ಅಂದರೆ ಒಂದು 2-2 ಟೇಬಲ್ ಸ್ಪೂನಷ್ಟೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಎಲ್ಲನೂ ನೋಡಿ ಈ ಥರ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು, ಯಾಕಂದರೆ ಹಾಗಲಕಾಯಿಗೆ ನೀಟಾಗಿ ಮಸಾಲೆ ಎಲ್ಲ ಹೊಂದಬೇಕಲ್ವ, ಅದಕ್ಕೋಸ್ಕರ ಈ ರೀತಿಯಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಇದನ್ನು ಒಂದು 5 ನಿಮಿಷನೂ ಕೂಡ ಹಾಗೆ ಎತ್ತಿಡೋದೇನು ಬೇಡ. ಮಿಕ್ಸ್ ಮಾಡಿ ಅದು ಎಣ್ಣೆ ಕಾಯೋವರೆಗೆ ಇಟ್ಟು ನಂತರ ಎಣ್ಣೆ ಕಾದ ನಂತರ ನಾನಿವಾಗ ಹಾಕೋತಾ ಇದ್ದೀನಿ. ಈ ಥರ ಒಂದೊಂದಾಗಿ ಸಪ್ರೇಟಾಗಿ ಕೂಡ ಹಾಕ್ಕೊಳ್ಳಿ, ಆವಾಗ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಇಲ್ಲಾಂದರೆ ಒಟ್ಟಿಗೆನೂ ಕೂಡ ಹಾಕ್ಕೊಂಡು ಆಮೇಲೂ ಕೂಡ ಸಪ್ರೇಟ್ ಮಾಡ್ಕೊಬೋದು. ನಾನಿವಾಗ ನೋಡಿ ಎಣ್ಣೆಗೆ ಎಲ್ಲನೂ ಕೂಡ ನೀಟಾಗಿ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಎರಡು ಕಡೆಯೂ ಕೂಡ ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಬಟ್ ಹಾಕಿದ ಕೂಡಲೇ ನೀವು ಅದನ್ನು ರೊಟೇಟ್ ಮಾಡೋದಾಗಲಿ ತಿರುಗಿಸೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಹಾಗೆ ಬಿಡಿ, ಅದು ಚೆನ್ನಾಗಿ ಬೇಯಬೇಕು. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಅದು ನಿಮಗೆ ಗೊತ್ತಾಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಸೌಂಡ್ ಅದನ್ನು ನೀವು ತೆಗೆದುವಾಗ. ಸೊ ಅಷ್ಟು ಬೇಯಬೇಕು, ಅದು ಚೆನ್ನಾಗಿ ಬೆಂದಷ್ಟು ನಿಮಗೆ ತುಂಬ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಹಾಗಲಕಾಯಿನ ಹೆಚ್ಚಾಗಿ ಶುಗರ್ ಪೇಷೆಂಟ್ಗಳು ಈವ್ನಿಂಗ್ ಟೈಮು ಸ್ನ್ಯಾಕ್ಸ್ ಆಗಿ ಬಳಸೋದು ಹೆಚ್ಚು ರೂಢಿಯಲ್ಲಿದೆ. ಸೊ ಇದನ್ನು ಮಾಡಿಕೊಡಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಕೂಡ. ನಮ್ಮ ಬಾಡಿಯಲ್ಲಿರೋ ಕೆಟ್ಟ ಕೊಲೆಸ್ಟ್ರಾಲ್ನು ಕೂಡ ಇದು ಕಡಿಮೆ ಮಾಡುತ್ತೆ ಗೊತ್ತಾ. ಎಷ್ಟೊಂದೆಲ್ಲ ಬೆನಿಫಿಟ್ ಇರೋ ಹಾಗಲಕಾಯಿನ ನಾವು ಯಾವಾಗಲೂ ಅಂದರೆ ಆವಾಗ ಈ ರೀತಿಯಲ್ಲಿ ಚಿಪ್ಸ್ ಮಾಡ್ಕೊಂಡಾದರೂ ಪರವಾಗಿಲ್ಲ, ಪಲ್ಯ ಆದರೂ ಮಾಡ್ಕೊಳ್ಳಿ, ಅಥವಾ ಸಾಂಬಾರು ಕೂಡ ಮಾಡ್ಕೊಳ್ಬೋದು, ಗ್ರೇವಿ ಕೂಡ ಮಾಡ್ಕೊಬೋದು ಗೊತ್ತಾ. ಹಾಗಲಕಾಯಲ್ಲಿ ಈ ರೀತಿ ಮಾಡ್ಕೊಂಡು ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ಲಿ ಟರ್ನ್ ಆಗಿದೆ ಅಂತ. ನೋಡಿ, ಈ ರೀತಿಯಲ್ಲಿ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಡೀಪ್ ಫ್ರೈನ ಮಾಡ್ಕೊಬೇಕಾಗತ್ತೆ. ರೆಡಿಯಾಗಿದೆ ಹಾಗಲಕಾಯಿ ಚಿಪ್ಸ್. ನೋಡಿ, ನೀವು ಕೂಡ ಒಂದ್ಸಲ ಈ ರೀತಿಯಲ್ಲಿ ಟ್ರೈ ಮಾಡಿ, ಎಷ್ಟು ಕ್ರಿಸ್ಪಿಯಾಗಿದೆ ಗೊತ್ತಾ, ಸೌಂಡಲ್ಲೇ ಗೊತ್ತಾಗುತ್ತೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. Thank you all.